ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನಿವತ್ತು ಉತ್ತರ ಕನ್ನಡ ಜಿಲ್ಲೆಯ ಹೊನ್ನಾವರ ತಾಲೂಕಿನ ಬಳಕೂರು ಗ್ರಾಮಕ್ಕೆ ಸಂಬಂಧಪಟ್ಟಿರುವಂಥ ಕೊಡ್ಲಮನೆ ಮಹಾವಿಷ್ಣು ದೇವಾಲಯಕ್ಕೆ ಬಂದಿದ್ದೀನಿ. ಇಲ್ಲಿ ಏನೇನು ವಿಶೇಷತೆಗಳಿದೆ, ಹಾಗೆ ಇಲ್ಲಿ ಯಾವ ಆಚರಣೆಗಳು ನಡೆಯುತ್ತೆ, ಇಲ್ಲಿ ಏನೇನು ಹಬ್ಬಗಳು ನಡೆಯುತ್ತೆ ಅಂತ ತಿಳ್ಕೊಳ್ಳೋಣ. ವಿಡಿಯೋ ಶುರು ಮಾಡೋದಕ್ಕಿಂತ ಮುಂಚೆ ನೀವಿನ್ನೂ ಶ್ರೀ ಮಹಾಗಣಪತಿ ದೇವ ನನ್ನ ಯೂಟ್ಯೂಬ್ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈವಾಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನನ್ನು ಒತ್ತಿ. ನಮಸ್ಕಾರ ಸ್ನೇಹಿತರೆ, ನಾನಿವತ್ತು ಕೊಡ್ಲಮನೆ ಮಹಾವಿಷ್ಣು ದೇವಾಲಯಕ್ಕೆ ಬಂದಿದ್ದೀನಿ. ಈ ದೇವಾಲಯ ಉತ್ತರ ಕನ್ನಡ ಜಿಲ್ಲೆಯ ಹೊನ್ನಾವರ ತಾಲೂಕಿನ ಬಳಕೂರು ಗ್ರಾಮಕ್ಕೆ ಸಂಬಂಧಪಟ್ಟಂತೆ. ಈ ದೇವಾಲಯ ಇಡಗುಂಜಿ ದೇವಸ್ಥಾನದಿಂದ ಸರಿಸುಮಾರು 3ರಿಂದ 4 ಕಿಲೋಮೀಟರ್ ಒಳಗೆ ಇರಬಹುದು. ಈ ದೇವಾಲಯವು ತುಂಬ ಪುರಾತನವಾದದಂತ ಹೇಳಲಾಗುತ್ತೆ. ಆದರೆ ಇದರ ಬಗ್ಗೆ ಎಲ್ಲೂ ಕೂಡ ನಿಖರವಾದ ದಾಖಲೆಗಳಿಲ್ಲ. ಆದರೆ ಇಲ್ಲಿ ತುಂಬ ಜನ ಬಹಳಷ್ಟು ಕಡೆಯಿಂದ ದೂರ ದೂರದಿಂದ ಭಕ್ತಾದಿಗಳು ಬರ್ತಾರೆ. ಹಾಗೆ ಈ ದೇವಾಲಯವು ವಿಷ್ಣುಮೂರ್ತಿ ದೇವಸ್ಥಾನದ ಪ್ರಶಾಂತತೆ ಮತ್ತು ನಿಗೂಢತೆಯ ಸ್ಥಳವಾಗಿದೆ. ಪುರಾತನವಾದ ಉತ್ತಮವಾಗಿ ಸಂರಕ್ಷಿಸಲ್ಪಟ್ಟ ತೀರ್ಥಕ್ಷೇತ್ರವಾಗಿದೆ. ಸ್ಥಳೀಯ ದಂತಕಥೆಯ ಪ್ರಕಾರ ಹಲವಾರು ಶತಮಾನಗಳ ಹಿಂದೆ ದಟ್ಟವಾದ ಬೆಟ್ಟದ ಕಾಡಿನ ಮಧ್ಯದಲ್ಲಿ ದೇವಾಲಯವನ್ನು ಕಂಡುಕೊಳ್ಳಲಾಯಿತು. ದೇವಾಲಯದ ಪಕ್ಕದಲ್ಲಿ ವಿಷ್ಣುತೀರ್ಥ ಎಂಬ ನೈಸರ್ಗಿಕ ತೊರೆ ಹರಿಯುತ್ತದೆ. ವೈದಿಕ ಹಿಂದೂ ವಾಸ್ತುಶೈಲಿಯ ಮೇಲೆ ವಿನ್ಯಾಸಗೊಳಿಸಿದ ಮತ್ತು ನಿರ್ಮಿಸಲಾದ ಈ ದೇವಾಲಯ ಮೋಕ್ಷ ಅಥವಾ ಮುಕ್ತಿಯನ್ನು ನೀಡುವ ಏಕೈಕ ಭಗವಾನ್ ವಿಷ್ಣುವಿಗೆ ಸಮರ್ಪಿತವಾಗಿದೆ ಮತ್ತು ಇದು ಉತ್ತಮ ಆಧ್ಯಾತ್ಮಿಕ ಮಹತ್ವ ಮತ್ತು ಮುಕ್ತಿ ಸ್ಥಳವಾಗಿದೆ. ಈ ದೇವಾಲಯವು ಇಡಗುಂಜಿಯಿಂದ, ಆಗಲೇ ಹೇಳಿದ ಹಾಗೆ ಇಡಗುಂಜಿಯಿಂದ 3ರಿಂದ 4 ಕಿಲೋಮೀಟರ್ ಒಳಗಡೆ ಆಗಬಹುದು. ಇಲ್ಲಿ ವಿಶೇಷವಾಗಿ ದೇವರಿಗೆ ದರ್ಶನ ಸೇವೆ ಅಂತ ಪ್ರಖ್ಯಾತಿಯನ್ನು ಪಡೆದಿದೆ. ಅಂದರೆ ದೇವರ ದರ್ಶನದ ಸೇವೆ ಅಂತ ಪ್ರಖ್ಯಾತವನ್ನು ಪಡೆದಿರುವಂತಹ ದೇವಾಲಯ ಇದಕ್ಕೆ ತುಂಬ ಹೆಸರು ಪಡೆದುಕೊಂಡಿದೆ ಸ್ನೇಹಿತರೆ. ಬಹಳಷ್ಟು ಕಡೆಯಿಂದ ದೂರ ದೂರದಿಂದ ಭಕ್ತಾದಿಗಳು ಬಂದು ದೇವರ ದರ್ಶನದ ಸೇವೆಯನ್ನು ಪಡೆದುಕೊಂಡು, ದರ್ಶನ ಭಾಗ್ಯವನ್ನು ಪಡೆದುಕೊಂಡು ತಮ್ಮ ಕಷ್ಟಗಳನ್ನು ಎಲ್ಲವನ್ನ, ಕಷ್ಟ ಕಾರ್ಪಣ್ಯಗಳನ್ನು, ತೊಂದರೆಗಳನ್ನು ಏನೇ ಇದ್ದರೂ ಸಹ ದರ್ಶನದ ಸೇವೆಯಲ್ಲಿ ಹೇಳಿಕೊಂಡು ಅದರಲ್ಲಿ ಪರಿಹಾರವನ್ನು ಕಂಡುಕೊಂಡು ತುಂಬ ಖುಷಿಯಾಗಿ ಜೀವನವನ್ನು ಸಾಗಿಸ್ತಾ ಇದ್ದಾರೆ ಸ್ನೇಹಿತರೆ.
ವಿಷ್ಣು ತೀರ್ಥ ಅಂತ ಐತೆ ನೋಡ್ರಿ, ನೀರಿನ ಇರುವ ಕಡೆ.
ಹೌದು, ತೀರ್ಥ ಅದೇ ಹೇಳ್ತದೆ ನೀರು.
ನಾನಾಗಲೇ ಹೇಳಿದಾಗೆ ನಿಮಗೆ ಇಲ್ಲಿ ವಿಷ್ಣು ತೀರ್ಥದ ಬಗ್ಗೆ ಉಲ್ಲೇಖವನ್ನು ಮಾಡಿದೆ. ಆ ವಿಷ್ಣು ತೀರ್ಥ ಇಲ್ಲೇ ಇದೆ ಸ್ನೇಹಿತರೆ. ಬನ್ನಿ ಹೋಗೋಣ ಕೆಳಗಡೆ.
ಆ ಫಾಲ್ಸ್ ಅಂತಿತ್ತಲ್ಲ ಸಣ್ಣದು.
ಬೆಟ್ಟದಿಂದ ಹರಿಯುವಂತಹ ಈ ನೀರು ವಿಷ್ಣು ತೀರ್ಥವಾಗಿ ಹೆಸರನ್ನು ಪಡೆದುಕೊಂಡಿದೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇದೇ ವಿಷ್ಣು ತೀರ್ಥ. ಈ ತೀರ್ಥ ಸದಾ ಕಾಲ 365 ದಿನಗಳ ಕಾಲವು ಈ ನೀರು ಹರಿಯುತ್ತಲೇ ಇರುತ್ತೆ. ತುಂಬ ಪವಿತ್ರವಾದಂತಹ ನೀರು. ಇದಕ್ಕೆ ವಿಷ್ಣು ತೀರ್ಥ ಅಂತಾನೆ ಪವಿತ್ರವನ್ನು ಪಡೆದುಕೊಂಡಿರುವಂತಹ ಸ್ಥಳ. ಬನ್ನಿ ಸ್ನೇಹಿತರೆ, ಇವಾಗ ಮೇಲ್ಗಡೆ ಹೋಗೋಣ, ದೇವಾಲಯವನ್ನು ನೋಡೋಣ, ದೇವಸ್ಥಾನದ ಒಳಗಡೆ ಹೇಗಿದೆ ಅಂತ ನೋಡೋಣ. ನೋಡಿ ಸ್ನೇಹಿತರೆ, ಇದೇ ದೇವಾಲಯದ ಒಳ ಆವರಣ. ದೇವಾಲಯದ ಬಲಭಾಗದಲ್ಲಿ ನೀವು ಮುಖ್ಯ ಪ್ರಾಣವನ್ನು ನೋಡಬಹುದು. ಮುಖ್ಯ ಪ್ರಾಣ ಹನುಮದೇವರು. ದೇವಾಲಯದ ಒಳಗಡೆ ತುಂಬ ಪ್ರಶಾಂತವಾದಂತಹ ವಾತಾವರಣ ಹೊಂದಿದೆ ಸ್ನೇಹಿತರೆ. ಯಾವುದೇ ಗದ್ದಲವಿಲ್ಲ, ತುಂಬ ಶಾಂತವಾಗಿರುವಂತಹ ದೇವಾಲಯ. ಹಾಗೆ ಇಲ್ಲಿ ಬರುವಂತಹ ಭಕ್ತಾದಿಗಳಿಗೆ ಪ್ರತಿನಿತ್ಯವೂ ಕೂಡ ಚಹಾದ ವ್ಯವಸ್ಥೆ ಕೂಡ ಈ ದೇವಸ್ಥಾನದ ಟ್ರಸ್ಟಿಗಳು ಹಾಗೂ ಅರ್ಚಕ ವೃಂದವೇ ನೆರವೇರಿಸ್ಕೊಳ್ತಾ ಇದ್ದಾರೆ. ಇದೊಂದು ಉತ್ತಮವಾದ ವಿಷಯ. ನೀವು ನೋಡಬಹುದು ಸ್ನೇಹಿತರೆ, ಇಲ್ಲೇ ಕೂಡ ಯಕ್ಷಿಣಿ ದೇವಿಯ ಮೂರ್ತಿಯನ್ನು ಕೂಡ ನೀವು ನೋಡಬಹುದು.
ದಯವಿಟ್ಟು ಕ್ಷಮೆ ಇರಲಿ ಸ್ನೇಹಿತರೆ, ಮಂಗಳಾರತಿ ಸಮಯ ಸ್ವಲ್ಪ ತಡವಾಗಿ ಇದ್ದಿದ್ದರಿಂದ, ನನಗೂ ಕೂಡ ಸ್ವಲ್ಪ ಸಮಯದ ಅಭಾವ ಇದ್ದಿದ್ದರಿಂದ ಮಂಗಳಾರತಿ ಸಮಯದವರೆಗೆ ನನಗೆ ಕಾಯಲಿಕ್ಕೆ ಆಗಲಿಲ್ಲ. ಅದಕ್ಕೆ ಇಲ್ಲಿರುವಂತಹ ಟ್ರಸ್ಟಿಗಳು ಹಾಗೂ ಪೂಜಾರಿಗಳು ಹಾಗೂ ಕೆಲವು ಭಕ್ತರನ್ನು ಭೇಟಿ ಮಾಡಿ ಇದರ ಬಗ್ಗೆ ಅವರ ಹತ್ರ ತಿಳ್ಕೊಂಡು ಸ್ವಲ್ಪ ವಿಷಯವನ್ನು ಅವರು ಹಂಚಿಕೊಂಡಿದ್ದಾರೆ. ಬನ್ನಿ ಕೇಳೋಣ ಏನು ಹೇಳಿದ್ದಾರೆ ಅಂತ.
ಇದೊಂದು ಬಹಳ ಪುರಾತನ ದೇವಸ್ಥಾನ. ಇದರ ಪ್ರತಿಷ್ಠಾಪನೆ ಬಗ್ಗೆ ಆದರೆ ಯಾವುದೇ ಒಂದು ಉಲ್ಲೇಖ ಇಲ್ಲ. ನೂರಾರು ವರ್ಷಗಳಿಂದ ತಂತ್ರಸಾರವಾಗಿ ಪೂಜೆ ಮಾಡಿಕೊಂಡು ಹಿರಿಯರು ನಡೆಸಿಕೊಂಡು ಬಂದಿದ್ದಾರೆ. ಇದು ಇಲ್ಲಿ ಪ್ರತ್ಯೇಕ ಅಂದರೆ ವಿಶೇಷತೆ ಅಂದರೆ ಒಂದು ಮಾತಾಡುವ ದೇವರೊಂದೇ ಪ್ರಖ್ಯಾತಿ ಇದೆ. ಅಂದರೆ ಮೈ ಮೇಲೆ ಬರೋದು ಅಂತ ಹೇಳ್ತಾ ಇದ್ದಾರೆ, ಅದು ಒಂದು ಬರ್ತದೆ. ಇಲ್ಲಿ ಒಂದು ಅದಕ್ಕೆ ನೂರಾರು ವರ್ಷದ ಇತಿಹಾಸ ಇದೆ. ಬಹಳ ಭಕ್ತಾದಿಗಳು ಬಂದು ಅದರ ಬಗ್ಗೆ ಎಲ್ಲ ರೀತಿಯಿಂದ ಅವರವ್ರ ಕಷ್ಟ ಯಾವುದನ್ನು ಕಾರ್ಪಣ್ಯ ಇಟ್ಕೊಂಡು ಅವರು ಅದರಿಂದ ಎಲ್ಲರಿಂದ ಒಳ್ಳೇದಾಗಿದ್ದಾರೆ. ಇದು ಬಹಳ ಒಂದು ಪ್ರಖ್ಯಾತಿ ಇದೆ. ಫಾಲ್ಗುಣ ಶುಕ್ಲ ಸಪ್ತಮಿ ದಿವಸ ಮಹಾರಥೋತ್ಸವ ನಡೀತದೆ. 8 ದಿವಸ ಜಾತ್ರೆ ಇದೆ. ಅದು ಬಹಳ ಭಕ್ತಾದಿಗಳು ಎಲ್ಲ ಎಲ್ಲ ಬೊಂಬೈ ಎಲ್ಲರಿಂದ ಎಲ್ಲ ಕಡೆಯಿಂದ ಬಂದು ಇಲ್ಲಿ ಅತಿ ಅವರು ಎಣಿಕೆ ಮಾಡಿದಂಥ ಸೇವೆ ಎಲ್ಲ ಸಲ್ಲಿಸ್ಕೊಂಡು ಅವರವರು ಒಂದು ಮನೋಕಾಮನಾ ಸಿದ್ಧಿ ಮಾಡ್ಕೊಳ್ತಾರೆ. ಪ್ರಖ್ಯಾತಿ ಅಂದರೆ ಒಂದು ಬಾಳೆಹಣ್ಣಿನ ಪೂಜೆ ಅಂದರೆ ಇದೆ. ಅದು ಅದೇ ಅತಿ ಮುಖ್ಯವಾದಂಥ ಒಂದು ಮಹಾವಿಷ್ಣು ಪ್ರೀತ್ಯರ್ಥವಾಗಿ ನಡ್ಕೊಂಡು ಬಂದಿದೆ.
ಈಗಾಗಲೇ ನಮ್ಮ ಪುರೋಹಿತರು ಎಲ್ಲ ವಿವರಗಳನ್ನು ಈ ದೇವಸ್ಥಾನದ ಬಗ್ಗೆ ನೀಡಿದ್ದಾರೆ. ಈ ಒಂದು ಪಶ್ಚಿಮ ಘಟ್ಟದ ತೀರದಲ್ಲಿ ಶರಾವತಿ ತಟದಲ್ಲಿ ಮಹಾವಿಷ್ಣು ವಿರಾಜಮಾನನಾಗಿ ಜನರ ಕಷ್ಟ ಕಾರ್ಪಣ್ಯಗಳನ್ನು ನಿವಾರಿಸುವುದಕ್ಕಾಗಿ ಅವತರಿಸಿದ್ದಾನೆ. ಈಗಾಗಲೇ ಸುಮಾರು ಕರ್ನಾಟಕದ ಹೊರತಾಗಿ ಗುಜರಾತ್, ಮಹಾರಾಷ್ಟ್ರ, ಗೋವಾ ಈ ರಾಜ್ಯದ ಎಲ್ಲ ಜನರ ಒಂದು ಕಷ್ಟ ಕಾರ್ಪಣ್ಯಗಳನ್ನು ನಿವಾರಿಸುವ ಸಲುವಾಗಿ ಪ್ರತಿ ಶುಕ್ರವಾರ ಒಂದು ಭಾರದ ಸೇವೆಯ ಮೂಲಕ ಜನರ ಕಷ್ಟ ಕಾರ್ಪಣ್ಯಗಳನ್ನು ನಿವಾರಿಸುವ ಒಂದು ಮಾತನಾಡುವ ದೇವರಂತ ಪ್ರಸಿದ್ಧಿ ಹೊಂದಿದ ಈ ಮಹಾವಿಷ್ಣುವಿನ ಸನ್ನಿಧಾನದಲ್ಲಿ ನಾವು ಅವನ ಪಾದ ಕಮಲದಲ್ಲಿ ವಾಸಿಸುತ್ತಿದ್ದೇವೆ. ಜನರ ಕಷ್ಟ ಕಾರ್ಪಣ್ಯಗಳನ್ನು ನಿವಾರಿಸುವ ದೇವರು ಎಲ್ಲರಿಗೂ ಸನ್ಮಂಗಳವನ್ನುಂಟು ಮಾಡಲಿ ಹೇಳಿ ನನ್ನ ಈ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ನಮಸ್ಕಾರ. ಇದು ಕೊಡ್ಲು ಮನೆ ಅಂತ ಅತ್ಯಂತ ಪ್ರಖ್ಯಾತವಾದಂಥ ಸ್ಥಳ. ಕೊಡ್ಲು ಮನೆ ಅಂತ ಹೇಳಿದ್ರೆ ಹೆಸರು ಹೇಳುವಾಗೆ ಕೊಡ್ಲು ಅಂದ್ರೆ ಎರಡು ಕಣಿವೆ ಅಂತ ಅರ್ಥ. So valley between the two places ಅಂತ. ಇದು ಅತ್ಯಂತ ಪುರಾತನವಾದಂಥದ್ದು, ಬಹುಶಃ 550 ವರ್ಷಗಳ ಕಾಲ ಪುರಾತನವಾದಂಥ ದೇವಸ್ಥಾನ. ರಾಣಿ ಚೆನ್ನಭೈರಾದೇವಿಯ ಕಾಲದಿಂದಲೂ ಇಲ್ಲಿ ಪ್ರಖ್ಯಾತಿಯನ್ನು ಗಳಿಸಿರುವಂಥದ್ದು. ಅಲ್ಲಿಂದ ಕಪ್ಪ ಕೊಡುವಂತಹ ಕೆಲವು ಉಲ್ಲೇಖಗಳು ಅಲ್ಲಲ್ಲಿ ಕಾಣಸಿಗ್ತವೆ. ಅದರಲ್ಲಿ ಈ ದೇವಸ್ಥಾನವೂ ಒಂದು. ಆದರೆ ಅಷ್ಟು ಪುರಾತನವಾದಂಥ ಯಾವುದೇ ದಾಖಲೆಗಳಿಲ್ಲ. ಆದರೆ ಕಳೆದ 100 ವರ್ಷ ಅಂದರೆ 1900 ಕಾಲಘಟ್ಟಗಳಲ್ಲಿ ಬ್ರಿಟಿಷ್ ಆಡಳಿತ ಸಂದರ್ಭದ ಕೆಲವು ಉಲ್ಲೇಖಗಳಿದ್ದಾವೆ. ಇದಕ್ಕಿಂತ ಪೂರ್ವದಲ್ಲಿ ಇಲ್ಲಿ ಯಾಜಿ ಸಮುದಾಯದವರು ಅಥವಾ ಯಾಜಿ ಮನೆತನದವರು ಇಲ್ಲಿ ಪೂಜೆಯನ್ನು ಮಾಡ್ತಿದ್ರು. ನಂತರ ಇಡಗುಂಜಿಯ ನಮ್ಮ ಈಗಿನ ಅರ್ಚಕ ಕುಟುಂಬದವರು ಪೂಜೆಯನ್ನು ಮಾಡಿಕೊಂಡು ತದನಂತರ ಪರಮಪೂಜ್ಯ ವಿದ್ಯಾಧಿರಾಜ ತೀರ್ಥ ಸ್ವಾಮೀಜಿಗಳು, ನಾವು ಗೋಕರ್ಣ ಪರ್ತಗಾಳಿ ಮಠದ ಒಂದು ಗುರುಗಳ ಒಂದು ಸಾನ್ನಿಧ್ಯದಲ್ಲಿ ಅಥವಾ ಅವರ ಮಾರ್ಗದರ್ಶನದಲ್ಲಿ ಸಾಕಷ್ಟು ಅಭಿವೃದ್ಧಿಯನ್ನು ಕಂಡುಕೊಂಡು ಬರ್ತಾ ಇದೆ. ಈಗಾಗಲೇ ನಮ್ಮ ಅರ್ಚಕರು ಅದನ್ನು ಉಲ್ಲೇಖಿಸಿದ್ದಾರೆ. ಇದು ಮಾತನಾಡುವ ದೇವರಂತಾನೆ ಪ್ರಖ್ಯಾತಿಯನ್ನು ಗಳಿಸಿದೆ. ಮಾತನಾಡುವ ದೇವರು ಅಂದ್ರೆ ಇಲ್ಲಿ ಪ್ರತಿ ವಾರ ಶುಕ್ರವಾರ ಮೈ ದರ್ಶನ ಅಂದ್ರೆ ದೇವರು ತಮ್ಮ ಭಕ್ತಾದಿಗಳ ಅಥವಾ ನಾವು ಯಾರು ನಿಗದಿ ಪಡಿಸಿರ್ತಾರೆ ಅವರ ಮೈ ಮೇಲೆ ಬಂದು ಜನರ ಸಮಸ್ಯೆಗಳನ್ನು ಪರಿಹಾರ ಮಾಡುವಂಥದ್ದು. ಇಲ್ಲಿ ಜನರ ಸಮಸ್ಯೆಗಳ ಪರಿಹಾರ ಮಾಡುವಂಥ ಈ ಒಂದು ವಿಶೇಷವಾದಂಥ ಒಂದು ಪ್ರತೀತಿ 1930ರ ಕಾಲಘಟ್ಟದಿಂದ ನಡ್ಕೊಂಡ್ ಬಂದಿದೆ. ಹತ್ತತ್ರ ಒಂದು ಶತಮಾನ ಅಂದ್ರೆ 100 ವರ್ಷಗಳ ಹತ್ತತ್ರ ಬರ್ತಾ ಇದೀವಿ. ಅದ ನಂತರ ಪಂಚಪರ್ವಾದಿ ಕಾರ್ಯಗಳು, ರಥೋತ್ಸವ ಆಗಿರ್ಬೋದು, ವನಭೋಜನ, ಹಾಗೇನೆ ಅಖಂಡ ಹರಿನಾಮ ಸಂಕೀರ್ತನೆ, ಹೀಗೆ ಹಲವಾರು ಕಾರ್ಯಕ್ರಮಗಳು ವಾರ್ಷಿಕವಾಗಿ ನಡ್ಕೊಂಡ್ ಬರ್ತಾ ಇದ್ದಾವೆ. ಪುರಾತನವಾಗಿ ಇಲ್ಲಿ ನಮ್ಮ ಹಿರಿಯರು ಇಲ್ಲಿ ವಿಜೃಂಭಣೆಯಿಂದ ರಥೋತ್ಸವ ಮಾಡ್ಕೊಂಡು ಬರ್ತಾ ಇದ್ರು. ಈಗ ಅದು ಕೂಡ ಮುಂದುವರ್ಕೊಂಡು ಹೋಗ್ತಾ ಇದೆ. ಹೀಗಾಗಿ ಈ ದೇವಸ್ಥಾನ ಇಷ್ಟು ಹಳ್ಳಿಯಲ್ಲಿ ನಾಲ್ಕು ಕಡೆಗಳಲ್ಲೂ ಕೂಡ ಹಸಿರಾದಂತಹ ಪರಿಸರ ನಡುವೆ ಇದ್ರೂ ಕೂಡ ಆ ವಿಶೇಷತೆಯನ್ನು ಗಳಿಸೋ ಕಾರಣ ಹಾಗೇನೆ ಇಲ್ಲಿ ಕೇವಲ ನಮ್ಮ ಭಾಗದ ಜನರು ಕೂಡ ಇಲ್ಲಿ ತಮ್ಮ ಸಮಸ್ಯೆಗಳನ್ನ ಹೇಳ್ಕೊಂಡು ಪರಿಹಾರ ಮಾಡ್ಕೊಳ್ಳೋದಲ್ದೇನೆ ಬೇರೆ ಬೇರೆ ಭಾಗಗಳಿಂದ ಇಲ್ಲಿ ಪರಿಹಾರವನ್ನು ಕಂಡುಕೊಂಡು ಹೋಗ್ತಾ ಇದ್ದಾರೆ. ಅವ್ರಿಗೆ ಒಳ್ಳೇದಾಗ್ತಾ ಇದೆ. ಹಾಗಾಗಿ ಈ ಸ್ಥಾನ ಹೆಚ್ಚು ವಿಶೇಷತೆಯನ್ನು ಗಳಿಸಿದೆ. ಅದರಲ್ಲೂ ಈ ಭಾಗದಲ್ಲಿ ವಿಷ್ಣು ಒಂದು ಸಾನ್ನಿಧ್ಯ ಇದೆಯಲ್ಲ, ಅದು ವಿಶೇಷವಾಗಿರುವಂಥದ್ದು. 2004ರಲ್ಲಿ ಈ ಅಜೀರ್ಣಗೊಂಡಿರುವಂತಹ ದೇವಸ್ಥಾನ ಜೀರ್ಣೋದ್ಧಾರಗೊಂಡು ವಿನೂತನ ಪ್ರತಿಮೆಯ ಪ್ರತಿಷ್ಠಾಪನೆ ಪರಮಪೂಜ್ಯ ಗುರುವರಿಯರಾದಂತಹ ವಿದ್ಯಾಧಿರಾಜ ತೀರ್ಥ ಸ್ವಾಮೀಜಿಗಳಿಂದಲೇ ನೆರವೇರಿತ್ತು. ಹಾಗಾಗಿ ಹಲವಾರು ವರ್ಷದಿಂದ ವರ್ಷಕ್ಕೆ ಒಂದು ಉನ್ನತಿಯನ್ನ ಹೊಂದ್ಕೊಂಡು ಬರ್ತಾ ಇದೆ. ಅದೆಲ್ಲವೂ ಕೂಡ ಮಹಾವಿಷ್ಣುವಿನ ಒಂದು ಕೃಪೆ, ಅನುಗ್ರಹ, ಗುರುಗಳ ಅನುಗ್ರಹ ಅಂತ ಹೇಳೋದಕ್ಕೆ ತುಂಬಾ ಇಚ್ಛೆ ಪಡ್ತೀವಿ. ಇಲ್ಲಿ ಪಕ್ಕದಲ್ಲೇ ವಿಷ್ಣು ತೀರ್ಥ ಅಂತ ಒಂದು ಸ್ಥಾನ ಇದೆ. ಆ ನೀರು ಹರಿದ್ಕೊಂಡು ಹೋಗುವಂಥದ್ದು. ನಮ್ಮ ಪುರಾತನವಾದಂತಹ ಹಿರಿಯ ಅರ್ಚಕರು ಈ ಮನೆತನದವರು ಅಲ್ಲಿಂದನೇ ನೀರನ್ನು ತಂದುಕೊಂಡು ಮಹಾವಿಷ್ಣುವಿಗೆ ಅಭಿಷೇಕವನ್ನು ಮಾಡ್ತಾ ಇದ್ರು ಅನ್ನುವಂಥದ್ದು ಕೂಡ ನಾವು ಕೇಳ್ಪಟ್ಟಿದ್ವಿ. ಹೀಗೆ ಇಷ್ಟು ವಿಶೇಷವಾದಂತಹ ಒಂದು ಮಹಾವಿಷ್ಣುವಿನ ಸಾನ್ನಿಧ್ಯ ಉತ್ತರ ಕನ್ನಡ ಭಾಗಕ್ಕೆ ಒಂದು ಕೀರ್ತಿ ಕಳಶ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಧನ್ಯವಾದ.
ನನ್ನ ಹೆಸರು ಮಾಧವ ಅಚ್ಯುತ್ ಪ್ರಭು ಅಂತೇಳಿ, ತೆಂಗಿನಗುಂಡಿ. ನಂದು ಲಕ್ಷ್ಮೀ ವೆಂಕಟೇಶ್ ಅಂತ ಹೇಳೋದು ಪರ್ಷಿಯನ್ ಬೋಟ್ ಉಂಟು. ಪರ್ಷಿಯನ್ ಬೋಟ್ನಲ್ಲಿ ಮತ್ತು ಮನೆಯಲ್ಲಿ ಸ್ವಲ್ಪ ತೊಂದರೆ ಕಾಣಿಸ್ಕೊಳ್ತು. ಅದಕ್ಕಾಗಿ ಚೌಕಶಿ ಮಾಡದಲ್ಲಿ ಇಲ್ಲಿ ಹೇಳಿದ ಹಾಗೆ ಎಲ್ಲ ಆಗ್ತಾ ಹೋಯ್ತು. ದಿವಸ ದಿವಸ ಒಂದೊಂದೇ ಪ್ರಾಬ್ಲಮ್ಮು ಇಲ್ಲಿ ಹೇಳಿದ್ರು, ಹೇಳಿದ ತಕ್ಕನಂತೆ ನಾನಲ್ಲಿ ಮಾಡಿ ಅದೆಲ್ಲ ಸರಿ ಆಗ್ತಾ, ಈಗ ಎಲ್ಲ ಸರಿ ಆಗ್ತಾ ಬಂದಿದೆ. ಈಗ ಲಾಸ್ಟ್ ಸ್ಟೇಜಿಗೆ ಬಂದಿದೆ. ಈಗ ದೇವರ ದಯದಿಂದ ಏನು ತೊಂದರೆ ಇಲ್ಲ.
ನಮಸ್ಕಾರ, ನನ್ನ ಹೆಸರು ವಿಷ್ಣು ಪೈ ಅಂತ. ನಾನು ಬೆಂಗಳೂರಿನಿಂದ ಈ ಮಹಾವಿಷ್ಣು ದೇವಸ್ಥಾನಕ್ಕೆ ಬರ್ತಾ ಇದ್ದೀನಿ. ಕಳೆದ 20 ವರ್ಷದಿಂದ ಈ ದೇವಸ್ಥಾನದ ಬಗ್ಗೆ ನಾನು ತಿಳ್ಕೊಂಡಿದ್ದೇನೆ. ಈ ದೇವಸ್ಥಾನದ ಅತ್ಯಂತ ಮಹತ್ವದ ವಿಚಾರ ಏನಂತ ಹೇಳಿದ್ರೆ, ಇಲ್ಲಿ ಹೇಳಿದಂತೆ ನಡೆಯುತ್ತದೆ. ಇಲ್ಲಿ ದರ್ಶನದ ಮುಖಾಂತರ ನಾವು ಏನು ವಿಚಾರವನ್ನು ತಿಳ್ಕೊಳ್ತೀವೋ ಅಥವಾ ನಾವು ಏನು ನಮ್ಮ ಸಮಸ್ಯೆಯನ್ನ ಹೇಳ್ಕೊಳ್ತೀವೋ ಆ ವಿಚಾರಗಳಲ್ಲಿ ಇಲ್ಲಿ ಹೇಳಿದಂತೆ ನಾವು ನಡ್ಕೊಂಡಿದ್ರೆ ಇದು ನಮಗೆ ಎಲ್ಲ ಕಷ್ಟಗಳನ್ನು ಪರಿಹಾರ ಮಾಡ್ತದೆ. ಒಂದು ಉದಾಹರಣೆ ಮುಖಾಂತರ ನಾನು ಹೇಳ್ಬೇಕಂತ ಹೇಳಿದ್ರೆ, ಕಳೆದ ವರ್ಷ ನನಗೊಂದು ಮೈಸೂರು ರೋಡಲ್ಲಿ ನನಗೆ ಆಕ್ಸಿಡೆಂಟ್ ಆಯಿತು. ಆ ಆಕ್ಸಿಡೆಂಟಲ್ಲಿ ನನಗೆ ಹಿಟ್ ಆ್ಯಂಡ್ ರೈಡ್ ಆಯಿತು, ಹಿಟ್ ಆ್ಯಂಡ್ ರನ್. ನಾನು ಬೈಕ್ ಹಿಟ್ಟಾದ ತಕ್ಷಣವೇ ಬಿದ್ದುಕೊಂಡೆ. ನಾನು ಬೀಳ್ತೇನೆ ಅಂತ ಗೊತ್ತಾದ ತಕ್ಷಣ ನಾನು ಫಸ್ಟ್ ಮೊದಲನೇ ಬಾರಿ ನಾನು ಹೇಳ್ಕೊಂಡಿದ್ದು ಮಹಾವಿಷ್ಣು ಅಂತ. ಅದು ಹೇಳಿದ ತಕ್ಷಣವೇ ನನಗೆ ಎಚ್ಚರ ತಪ್ಪಾಯಿತು. ನನ್ನ ಮೇಲೆ ಎಷ್ಟೇ ಗಾಡಿಗಳು ಹತ್ತುಕೊಂಡು ಹೋಗ್ಬೋದಿತ್ತು, ಆದರೆ ಮಹಾವಿಷ್ಣುವಿನ ಅನುಗ್ರಹದಿಂದ ಯಾವುದೇ ಗಾಡಿಗಳು ನನ್ನ ಮೈ ಮೇಲೆ ಹತ್ತಿಲ್ಲ. ನನಗೆ 10 ನಿಮಿಷದ ನಂತರ ಅಲ್ಲಿನ ಟ್ರಾಫಿಕ್ ಪೊಲೀಸ್ ಬಂದು ಎತ್ತು ನನಗೆ ಪಕ್ಕದಲ್ಲಿ ಕೂರಿಸಿದ್ರು. ಆ ಟೈಮ್ನಲ್ಲಿ ನನಗೆ ಯಾವುದೇ ಪ್ರಜ್ಞೆ ಇದ್ದಿಲ್ಲ. ಆದರೆ ನನ್ನ ಬಾಯಿಂದ ಮೊದಲು ಬಂದಂಥ ಶಬ್ದ ಮಹಾವಿಷ್ಣು ಅಂತ. ಆ ಮಹಾವಿಷ್ಣು ಅಂತ ಶಬ್ದ ಬಂದ ತಕ್ಷಣ ನನಗೆ ಸ್ವಲ್ಪ ಕಣ್ಣಿನಲ್ಲಿ ಗೋಚರಕ್ಕೆ ಪ್ರಾರಂಭ ಆಯಿತು. ಆಗ ನಾನು ಮೊಬೈಲಲ್ಲಿ ಪಾಸ್ವರ್ಡ್ ಹಾಕ್ಬಿಟ್ಟು ನನ್ನ ಹೆಂಡತಿಗೆ ಪೊಲೀಸರ ಕೈಯಲ್ಲಿ ಕೊಟ್ಟೆ. ಆವಾಗ ಪೊಲೀಸರು ನಾನು ಲಾಸ್ಟ್ ಕಾಲ್ ಮಾಡಿದಂಥ ನನ್ನ ಕ್ಲೈಂಟಿಗೆ ಕಾಲ್ ಮಾಡಿದ್ದು ವಿಷ್ಣು ಪೈ ಅನ್ನುವಂಥವ್ರು ಇಲ್ಲಿ ಆಕ್ಸಿಡೆಂಟ್ ಆಗಿ ಬಿದ್ದಿದ್ದಾರೆ ಮೈಸೂರು ರೋಡಲ್ಲಿ ಅಂತ ನನ್ನ ಆಫೀಸಿಗೆ ತಿಳಿಸಿದರು. ಆ ಮೂಲಕ ನನ್ನನ್ನು ಟ್ರೇಸ್ ಮಾಡಿಬಿಟ್ಟು ನನ್ನ ಮನೆ ಕಾಂಟ್ಯಾಕ್ಟ್ ಮಾಡಿ ನನ್ನನ್ನು ಹಾಸ್ಪಿಟ್ಲಿಗೆ ದಾಖಲೆ ಮಾಡಿದರು. ಅಷ್ಟೇ ಅಲ್ಲದೇ ನನಗೆ ಆ ಆಕ್ಸಿಡೆಂಟಲ್ಲಿ ತಲೆಗೆ ಸ್ವಲ್ಪ ಪೆಟ್ಟಾಯಿತು. ಈ ಪೆಟ್ಟಿನಿಂದ ನಾನು ಪ್ರಜ್ಞೆ ತಪ್ಕೊಂಡು ಕಣ್ಣೆಲ್ಲ ಕೆಂಪಗಾಗಿ ರಕ್ತಗಳು ತುಂಬಿಟ್ಟು ನನಗೆ ದೃಷ್ಟಿ ಮಾಯ ಆಯಿತು. ಒಂದು ಕಣ್ಣಿಗೆ ದೃಷ್ಟಿ ಮಾಯ ಆಯಿತು. ಡಾಕ್ಟರ್ ಹೇಳಿದ ಪ್ರಕಾರ ಇಲ್ಲಿ ದೃಷ್ಟಿ ಕೊಟ್ಟಂಥ ಮೆಡಿಸಿನ್ ತಗೊಂಡ ತಕ್ಷಣವೇ ಕಡಿಮೆ ಆಗತ್ತೆ ಅಂತ ಹೇಳಿದರು. ಆದರೆ ತುಂಬ ದಿನ ತನಕ ನನಗೆ ಎರಡು ಆಬ್ಜೆಕ್ಟ್ ಕಾಣ್ತಾ ಇತ್ತು. ನಾನು ಒಬ್ಬ ನಿಂತಿದ್ರೆ ಇಬ್ಬರು ತನಕ ಕಾಣಿಸ್ತಾ ಇತ್ತು. ಈ ಸಮಸ್ಯೆ ಇದೆ ಅಂತ ನಾನು ಇಲ್ಲಿ ದೇವಸ್ಥಾನಕ್ಕೆ ಬಂದಾಗ ಈ ದೇವಸ್ಥಾನದಲ್ಲಿ ಈ ದರ್ಶನದ ಮುಖಾಂತರ ಒಂದು ಹೇಳಿದ ವಿಚಾರ ಏನಂತ ಹೇಳಿದ್ರೆ, ಒಂದು ತೆಂಗಿನ ಎಣ್ಣೆ ತಕೊಂಡು ಬಾ ಅಂತ. ನಾನು ತೆಂಗಿನ ಎಣ್ಣೆಯನ್ನು ತಂದು ಕೊಟ್ಟೆ. ಅದು ಒಂದು ಇಲ್ಲಿ ದೇವರ ಎದುರುಗಡೆ ಮಂತ್ರಿಸಿ ಕೊಟ್ಟಿದ್ರು. ಇದನ್ನ ಕಣ್ಣಿಗೆ ಈ ತರ ಹಚ್ಕೊಳ್ಬೇಕಂತ ಹೇಳಿದ್ರು.
ಅದೇ ಥರ ನಾನು ದರ್ಶನದಲ್ಲಿ ಮಂತ್ರಿಸಿಕೊಟ್ಟ ಎಣ್ಣೆಯನ್ನು ತಕ್ಷಣ ಈ ಥರ ಹಚ್ಚಿಕೊಂಡಾಗ ನನಗೆ ದೇವರ ಪ್ರತಿಬಿಂಬ ಎರಡು ಕಾಣ್ತಾ ಇರುತ್ತೆ. ತಕ್ಷಣ ನನಗೆ ಒಂದೇ ಕಾಣ್ಲಿಕ್ಕೆ ಆಯ್ತು, ಪ್ರಾರಂಭ ಆಯಿತು. ಅಂದಿನಿಂದ ಇವತ್ತಿನವರೆಗೆ ನನಗೆ ಯಾವುದೇ ದೃಷ್ಟಿ ದೋಷ ಬಂದಿಲ್ಲ. ಇಲ್ಲಿ ಹೇಳಿದಂಥ ಏನು ವಾಕ್ಯ ಹೇಳ್ತಾರಲ್ಲ ಈ ದರ್ಶನ ಮುಖಾಂತರ, ಇದು ಯಾವತ್ತೂ ಸತ್ಯ ಆಗತ್ತೆ. ಅದನ್ನು ಅನುಭವದ ಮೇಲೆ ನಾನು ಇವತ್ತು ಇನ್ನೊಂದು ಸಮಸ್ಯೆಗೆ ಪರಿಹಾರ ಕೇಳ್ಕೊಳ್ಳಿಕ್ಕೆ ಬಂದಿದ್ದೇನೆ. ನನಗೆ ಇಲ್ಲಿ ಹೇಳಿದಂತೆ ನಾನು ನಡ್ಕೊಳ್ತೇನೆ. ಆ ಮಹಾವಿಷ್ಣು ಈ ನನ್ನ ಸಮಸ್ಯೆನ ಪರಿಹಾರ ಮಾಡ್ತಾರೆ ಅಂತ ನನಗೆ ಪೂರ್ಣ ನಂಬಿಕೆ ಇದೆ.